ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಜೀ ಕನ್ನಡದಲ್ಲೀಗ ಹಳೆ ಧಾರಾವಾಹಿಗಳ ಯುಗ ಮುಗಿತಾ ಬಂದಿದೆ. ಹೊಸ ಸೀರಿಯಲ್ಗಳ ಪರ್ವ ಶುರುವಾಗಿದೆ. ಈಗಾಗಲೇ ನೂರಾರು ಎಪಿಸೋಡ್ಗಳನ್ನ ಕಂಡಿದ್ದ ಒಂದಷ್ಟು ಸೀರಿಯಲ್ಗಳು ಪ್ರಸಾರದ ಓಟವನ್ನ ಮುಗಿಸಿದೆ. ಕೆಲ ತಿಂಗಳ ಹಿಂದಷ್ಟೇ ಪಾರು ಮತ್ತು ಹಿಟ್ಲರ್ ಕಲ್ಯಾಣ ಸೀರಿಯಲ್ ಅಂತ್ಯ ಕಂಡಿದ್ವು. ಆ ಸ್ಥಾನಕ್ಕೆ ಹೊಸ ಬಗೆಯ ಹೊಸ ತಲೆಮಾರಿನ ಕಲರ್ಫುಲ್ ಕತೆಗಳನ್ನ ತಂದಿದೆ ಜೀ ಕನ್ನಡ. ಇದೀಗ ಜೀ ಕನ್ನಡ ಬ್ರಹ್ಮಗಂಟು ಸೀರಿಯಲ್ ಪ್ರೋಮೋ ಬಿಡುಗಡೆ ಮಾಡಿದೆ. ಈ ಪ್ರೋಮೋ ಈಗ ಭಾರಿ ಸದ್ದು ಮಾಡ್ತಾ ಇದೆ. ಇದರಲ್ಲಿರೋ ಹೊಸ ನಟಿಯನ್ನ ನೋಡಿ ವೀಕ್ಷಕರು ಖುಷಿ ಪಡ್ತಿದ್ದಾರೆ. ಅಷ್ಟಕ್ಕೂ ಆ ಸೀರಿಯಲ್ನಲ್ಲಿ ಆಕ್ಟ್ ಮಾಡ್ತಾ ಇರೋ ನಾಯಕಿ ಬಗ್ಗೆ ತಿಳಿದ್ರೆ ನೀವು ಕೂಡ ಇವರೇನ ಅವರು ಅಂದ್ಕೊಳ್ತೀರಾ. ಯಾಕಂದ್ರೆ ಚಿಕ್ಕವರಿದ್ದಾಗ ಚಿನ್ನಕುರುಳಿಯಂತೆ ಮಾತನಾಡ್ತಾ ಇದ್ದ ಬಾಲನಟಿ ಈಗ ಪ್ರಮುಖ ಪಾತ್ರಧಾರಿಯಾಗಿ ಬಣ್ಣ ಹಚ್ಚಿದ್ದಾರೆ. ಇವರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡದಲ್ಲಿ ಒಂದಾದ ಮೇಲೊಂದು ಹೊಸ ಸೀರಿಯಲ್ಗಳ ಆಗಮನವಾಗ್ತಾ ಇದೆ. ಹೊಸ ರಿಯಾಲಿಟಿ ಶೋ ಮಹಾನಟಿ ಈಗಾಗಲೇ 3-4 ವಾರ ಮುಗಿಸಿದೆ. ಟಿಆರ್ಪಿಯಲ್ಲಿ ತುಂಬಾನೇ ಏರಿಳಿತ ಆಗ್ತಿರೋದ್ರಿಂದ ಪ್ರೇಕ್ಷಕರನ್ನ ಹಿಡಿದಿಡುವ ಕೆಲಸ ಮಾಡ್ತಿರುವ ಜೀ ಕನ್ನಡ ಬ್ರೇಕ್ ಫ್ರೀ ಸಂಚಿಕೆಗಳನ್ನು ನೋಡುಗರ ಮುಂದಿಡ್ತಿದೆ. ತಿಂಗಳ ಹಿಂದಷ್ಟೇ ಜೀ ಕನ್ನಡ ಶ್ರಾವಣಿ ಸುಬ್ರಹ್ಮಣ್ಯ ಅನ್ನೋ ಹೊಸ ಸೀರಿಯಲ್ ಪರಿಚಯಿಸಿತ್ತು. ಇದೀಗ ನೋಡುಗರ ಮಡಿಲಿಗೆ ಇನ್ನೊಂದು ಕಥೆಯನ್ನ ಹಾಕಲು ಸಿದ್ಧತೆ ಮಾಡಿಕೊಂಡಿದೆ. ಅದೇ ಬ್ರಹ್ಮಗಂಟು ಸೀರಿಯಲ್. ಶೀಘ್ರದಲ್ಲೇ ಅಕ್ಕ ತಂಗಿಯರ ಕಥೆ ಕಿರುತೆರೆ ಪರದೆ ಮೇಲೆ ಮೂಡಿ ಬರಲಿದೆ. ಈ ಧಾರಾವಾಹಿಯ ಪ್ರೋಮೋ ಸಖತ್ ಸದ್ದು ಮಾಡ್ತಾ ಇದೆ. ಹೊಸ ಮುಖ ನೋಡಿ ಇನ್ನಷ್ಟು ಖುಷಿ ಪಟ್ಟಿದ್ದಾರೆ ವೀಕ್ಷಕರು. ಈ ಸೀರಿಯಲ್ನಲ್ಲಿ ಕೊನೆಗೂ ಹಳೆ ಮುಖ ಬಿಟ್ಟು ಹೊಸ ನಾಯಕಿಯರನ್ನ ಹಾಕಿದ್ರಲ್ಲ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಯಾರಪ್ಪ ಈ ಹೊಸ ನಾಯಕಿ ಅಂತಾನೂ ಹಲವರು ಕೇಳ್ತಾ ಇದ್ದಾರೆ. ಅಕ್ಕನಿಗಾಗಿ ತನ್ನ ಜೀವವನ್ನೇ ಮುಡಿಪಾಗಿಟ್ಟ ತಂಗಿ ಪಾತ್ರದಲ್ಲಿ ನಟಿಸ್ತಿರೋ ನಾಯಕಿ ಬೇರೆ ಯಾರೂ ಅಲ್ಲ, ದಿಯಾ ಪಾಲಕ್ಕಲ್. ಹೆಸರು ಕೇಳಿದ ತಕ್ಷಣ ಇವರೇನು ಮಲಯಾಳಂ ಇಂಡಸ್ಟ್ರಿಯಿಂದ ಬಂದವರ ಅಂತ ಪ್ರಶ್ನೆ ಮೂಡೋದು ಸಹಜ. ಆದ್ರೆ ಇವರು ಅಚ್ಚ ಕನ್ನಡದ ಕುವರಿ. ದಿಯಾ ಪಾಲಕ್ಕಲ್ ಬೆಂಗಳೂರಿನ ಬೆಡಗಿ. ಬೆಂಗಳೂರಿನಲ್ಲೇ ಶಿಕ್ಷಣ ಮುಗಿಸಿರೋದು. ನಟನೆ ಮಾತ್ರ ಅಲ್ಲದೆ ಭರತನಾಟ್ಯ ಕಲಾವಿದೆ ಕೂಡ ಹೌದು. ಕೆಲವು ನಾಟಕಗಳಲ್ಲಿ ಕೂಡ ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಬಾಲನಟಿಯಾಗಿ ಕನ್ನಡದಲ್ಲಿ ಗುರುತಿಸಿಕೊಂಡು ಇದೀಗ ಮೊದಲ ಬಾರಿಗೆ ನಾಯಕಿಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಆತ್ಮೀಯರೇ, ದಿಯಾ ಪಾಲಕ್ಕಲ್ ಈ ಮೊದಲು ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಕಿನ್ನರಿ ಸೀರಿಯಲ್ನಲ್ಲಿ ಬಾಲನಟಿಯಾಗಿ ನಟಿಸಿದ್ರು. ಈ ಸೀರಿಯಲ್ನಲ್ಲಿ ಐಶ್ವರ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಬಳಿಕ ತಮಿಳು ಸೀರಿಯಲ್ನತ್ತ ಮುಖ ಮಾಡಿದ್ರು. ತಮಿಳಿನ ಲಕ್ಷ್ಮೀ ಸ್ಟೋರ್ಸ್ ಅನ್ನೋ ಜನಪ್ರಿಯ ಧಾರಾವಾಹಿಯಲ್ಲಿ ನಟಿ ಖುಷ್ಬು ಜೊತೆಗೆ ದಿಯಾ ನಟಿಸಿದ್ರು. ಅಷ್ಟೇ ಅಲ್ಲ, ಬಳಿಕ ಆ ಸಿನಿಮಾಕ್ಕೂ ಪದಾರ್ಪಣೆ ಮಾಡಿದ್ರು.
ಕನ್ನಡದಲ್ಲಿ ಬಿಡುಗಡೆಯಾಗಿದ್ದ ಅಮ್ಮಚ್ಚಿ ಎಂಬ ನೆನಪು ಸಿನಿಮಾದಲ್ಲಿ ದಿಯಾ ನಟಿಸಿದ್ರು. ದಿಯಾ ಪಾಲಿಗೆ ಅಮ್ಮಚ್ಚಿ ಎಂಬ ನೆನಪು ನಾಲ್ಕನೇ ಚಿತ್ರ. ದಿಯಾ ಸೀತಾ ಅನ್ನೋ ಪುಟ್ಟ ಹುಡುಗಿಯ ಪಾತ್ರ ನಿರ್ವಹಿಸಿ ವೀಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ, ವೈಜಯಂತಿ ಅಡಿಗ ನಟಿಸಿದ್ರು. ಅಷ್ಟೇ ಅಲ್ಲದೆ ಜಾನಿ ಜಾನಿ ಜನಾರ್ದನ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟ ಬಳಿಕ ಜಾನಿ ಜಾನಿ ಎಸ್ ಪಪ್ಪ ಮತ್ತು ಭರ್ಜರಿ ಸಿನಿಮಾಗಳಲ್ಲೂ ಅಭಿನಯಿಸಿದ್ದಾರೆ. ಅಲ್ಲದೆ 50 ಅನ್ನೋ ಹೆಸರಿನ 30 ನಿಮಿಷದ ಕಿರುಚಿತ್ರವೊಂದರಲ್ಲಿ ಮುಖ್ಯ ಪಾತ್ರದಲ್ಲಿ ದಿಯಾ ಕಾಣಿಸಿಕೊಂಡಿದ್ದಾರೆ. ಆತ್ಮೀಯರೇ, ಇನ್ನು ದಿಯಾರ ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ ಈಗಷ್ಟೇ ಪಿಯುಸಿ ಶಿಕ್ಷಣ ಮುಗಿಸಿದ್ದಾರೆ. ದಿಯಾ ತಾಯಿ ರಮ್ಯಾ ಕೂಡ ಕಿರುತೆರೆ ನಟಿಯಾಗಿದ್ದವರು. ಹೀಗಾಗಿ ನಟನೆ ಅನ್ನೋದು ರಕ್ತಗತವಾಗಿ ಬಂದಿದೆ. ಚಿಕ್ಕವರಿದ್ದಾಗ ತಾಯಿ ಜೊತೆ ಸೀರಿಯಲ್ ಸೆಟ್ಗಳಿಗೆ ಹೋಗ್ತಿದ್ದಿದ್ರಿಂದ ಅಲ್ಲೇ ನಟನೆಯನ್ನ ಕಲಿಯೋದಕ್ಕೆ ಶುರು ಮಾಡಿದ್ರು. ನೋಡೋದಕ್ಕೆ ಮುದ್ದಾಗಿದ್ರಿಂದ ಚಿಕ್ಕ ವಯಸ್ಸಲ್ಲೇ ಒಳ್ಳೊಳ್ಳೆ ಅವಕಾಶ ಸಿಕ್ತು. ಕಿನ್ನರಿ ಧಾರಾವಾಹಿಯಲ್ಲಿನ ಇವರ ಪಾತ್ರ ತುಂಬಾನೇ ಮೆಚ್ಚುಗೆ ಗಳಿಸಿತ್ತು. ಶಿಕ್ಷಣದ ಜೊತೆ ಜೊತೆಗೆ ನಟನೆಯನ್ನು ಮುಂದುವರಿಸಿದ ದಿಯಾ ಇದೀಗ ಮೊದಲ ಬಾರಿಗೆ ಕನ್ನಡದಲ್ಲಿ ನಾಯಕಿಯಾಗಿ ಮಿಂಚೋದಕ್ಕೆ ರೆಡಿಯಾಗಿದ್ದಾರೆ. ಬ್ರಹ್ಮಗಂಟು ಸೀರಿಯಲ್ನಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಅಕ್ಕನಿಗಾಗಿ ಸರ್ವಸ್ವವನ್ನ ತ್ಯಾಗ ಮಾಡೋ ಕರುಣಾಮಯಿ ತಂಗಿ ಪಾತ್ರದಲ್ಲಿ ದಿಯಾ ನಟಿಸಿದ್ದಾರೆ. ಆತ್ಮೀಯರೇ, ಈ ಹಿಂದೆ ಜೀ ಕನ್ನಡದಲ್ಲೇ ಬ್ರಹ್ಮಗಂಟು ಹೆಸರಿನ ಸೀರಿಯಲ್ ಪ್ರಸಾರವಾಗ್ತಾ ಇತ್ತು. ಗೀತಾ ಭಾರತಿ ಭಟ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ರು. ಸುದೀರ್ಘ 4 ವರ್ಷಗಳ ಕಾಲ ಪ್ರಸಾರ ಕಂಡಿದ್ದ ಈ ಸೀರಿಯಲ್ 2021ರಲ್ಲಿ ಕೊನೆಯಾಗಿತ್ತು. ರಮೇಶ್ ಇಂದಿರಾ, ಶ್ರುತಿ ನಾಯ್ಡು ಈ ಸೀರಿಯಲ್ ನಿರ್ಮಾಣ ಮಾಡಿದ್ರು. ಈಗ ಅದೇ ಹೆಸರಲ್ಲಿ ಮತ್ತೊಂದು ನಂಟುಗಂಟಿನ ಕಥೆಯ ಜೊತೆಗೆ ಆಗಮಿಸಿದೆ ಬ್ರಹ್ಮಗಂಟು ಸೀರಿಯಲ್. ಇಲ್ಲಿ ಅಕ್ಕ ತಂಗಿಯ ಕಥೆಯೇ ಹೈಲೈಟ್. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.